ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ಎರಡ್ ಸಾವಿರದ ಆರನೆಯ ಭೀಮ್ ಕೋರೆಗಾಂವ್ ವಿಜಯೋತ್ಸವವನ್ನು ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಬಿ ಮರಿಸ್ವಾಮಿ ಮತ್ತು ತಗ್ಗಿನಕೆರೆ ಕೊಟ್ರೇಶ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ನಮ್ಮ ಭಾರತ ದೇಶದಲ್ಲಿ ಜಾತಿ ವ್ಯವಸ್ಥೆಯ ಅಸ್ಪೃಶ್ಯತೆ ವಿರುದ್ಧವಾದ ಐತಿಹಾಸಿಕ ಗೆಲುವು ಎಂದರೆ ಭೀಮ್ ಕೋರೆಗಾಂವ್ ಯುದ್ಧ. ದಲಿತರೆಂದರೆ ಕೇವಲ ಗುಲಾಮಗಿರಿ ಮಾಡುವುದಷ್ಟೇ ಅಲ್ಲ, ಈ ದೇಶವನ್ನು ಕಟ್ಟಲಿಕ್ಕೆ ನಮಗೂ ಕೂಡ ಶಕ್ತಿ ಇದೆ ಎಂದು ತೋರಿಸಿಕೊಟ್ಟ ಕೇವಲ ಐನೂರು ಮೆಹಾರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಸೈನಿಕರನ್ನು ಸೋಲಿಸಿ ಮಾರಣ ಹೋಮ ಮಾಡಿದಂತಹ ಕೋರೆಗಾಂವ್ ಯುದ್ಧ ಪ್ರಪಂಚದಲ್ಲಿ ಎಲ್ಲಿ ನಡೆದಿಲ್ಲ. ಒಂದು ವೇಳೆ ನಮ್ಮ ದೇಶದ ರಾಜರು ನಮ್ಮ ಜೊತೆ ಸೇರಿದ್ದರೆ ಅವತ್ತೇ ಬ್ರಿಟಿಷರನ್ನು ಹೊಡೆದು ಓಡಿಸುತ್ತಿದ್ದೆವು. ಆದರೆ ಇಲ್ಲಿನ ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆ ಬ್ರಿಟಿಷರನ್ನು ಮತ್ತೆ ಒಂದು ನೂರು ವರ್ಷ ಆಳುವ ಹಾಗೆ ಮಾಡಿತು. ಆದ ಕಾರಣ ಇವತ್ತು ನಮ್ಮ ಪ್ರತಿಯೊಂದು ಮನೆಯಲ್ಲಿ ಭೀಮ್ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡುತ್ತೇವೆ ಎಂದು ಬಿ ಮರಿಸ್ವಾಮಿ ಜಿಲ್ಲಾ ಸಂಚಾಲಕರು ಮಾತನಾಡಿದರು. ಸಿದ್ದುನಾಕ ಎಂಬುವರ ನೇತೃತ್ವದಲ್ಲಿ ಪೇಶ್ವೆ ಸೈನಿಕರನ್ನು ಸದೆಬಡಿದ ಯುದ್ಧವೇ ಭೀಮಾ ಕೋರೆಗಾಂವ್ ಯುದ್ಧ ಎಂದು ಜಿಲ್ಲಾ ಸಂಚಾಲಕರಾದ ತಗ್ಗಿನಕೆರೆ ಕೊಟ್ರೇಶ್ ತಿಳಿಸಿದರು. ಡಿಎಸ್ಎಸ್ ಸಂಚಾಲಕರಾದ ಹನುಮಂತಪ್ಪ ವಕೀಲರು ನಿರೂಪಣೆ ಮಾಡಿದರು. ಈ ಒಂದು ಕಾರ್ಯಕ್ರಮಕ್ಕೆ ಆರ್ಥಿಕ ನೆರವು ನೀಡಿದ ಮಣಿ ಇವರಿಗೆ ಸನ್ಮಾನ ಮಾಡಲಾಯಿತು ಮತ್ತು ಈ ಸಂದರ್ಭದಲ್ಲಿ ಬಿಗಿಯಾದ ಬಂದೋಬಸ್ತ್ ನೀಡಿದ ವೆಂಕಟೇಶ್ ಸಿಪಿಐ ಹಾಗೂ ಗೀತಾಂಜಲಿ ಸಿಂಧೆ ಪಿಎಸ್ಐ ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗ. ಈ ಸಂದರ್ಭದಲ್ಲಿ ಡಿಎಸ್ಎಸ್ ಸಂಚಾಲಕರಾದ ಹನುಮಂತಪ್ಪ ವಕೀಲರು ಬಿ ದುರ್ಗೇಶ್, ಟಿ ಮೈಲಪ್ಪ, ಬಿ ಶಿವರಾಜ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಜಗದೀಶ್ ಬಣ್ಕಾರ್, ಕೋಮಾರಿ ಕೋಳಿ ಮಂಜಪ್ಪ, ಬೊಗ್ಗಳ್ಳಿ ಕೊಟ್ರೇಶ್, ಮಾರೀಶ್ ಅಂಬ್ಲಿ, ಕನ್ನಕಟ್ಟಿ ಶಿವರಾಜ್, ಮಂಜುನಾಥ್ ಕೊಟ್ರೇಶ್, ಕೋಲಾರಿ ಕಂದಕಲ್ಲು ಮತ್ತು ಕೊಟ್ಟೂರಿನ ಎಲ್ಲ ಯುವಕರು, ಮಹಿಳೆಯರು ಮತ್ತಿತರರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ರಾಘವೇಂದ್ರ ಸಾಲುಮನೆ.
ಅಂತಕ್ಕಂಥದ್ದು ಏನದನ್ನ ಅದನ್ನ ಅಳಿಸ್ಕೊಂಡು ಹೋಗ್ಬೇಕು ಅಂತ ಹೀನ ಸ್ಥಿತಿಯಲ್ಲಿ ನಮ್ಮವ್ರು ಬದುಕ್ತಾ ಇದ್ರು. ಇಂಥ ಸ್ಥಿತಿಯನ್ನು ನೋಡಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಸಿದ್ದನಾಥ್ ಅವರು, ನಂತರ ಭೀಮ್ ನಾಯಕ್ ಅಂತವ್ರು ಅಂತಕ್ಕಂಥವ್ರು ಏನ್ ಮಾಡ್ತಾರೆ, ಈ ಪೇಶ್ವರ ವಿರುದ್ಧವಾಗಿ ಒಂದು ದೊಡ್ಡ ಹೋರಾಟವನ್ನ ಮಾಡ್ಬೇಕಂತಕ್ಕಂಥ ಒಂದು ತೀರ್ಮಾನವನ್ನ ತಗಂತಾರೆ. ಆದ್ರೆ ಅದರಲ್ಲಿ ಕೂಡ ಏನಾಗ್ತೈತಿ, ಪರ ವಿರೋಧ ಬಂದಾಗ ಸಿದ್ದನಾಥ್ ಅವ್ರು ಏನ್ ಮಾಡ್ತಾರೆ, ನಾನು ಪೇಶ್ವರನ್ನ ಮನವೊಲಿಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ಬಿಟ್ಟು ಪೇಶ್ವರ ಹತ್ರ ಹೋಗಿ ಮಾತಾಡ್ತಾರೆ. ದಯಮಾಡಿ ನಮ್ಮರಿಗೆ ಇನ್ನು ಮುಂದೆ ಸಮಾನತೆ ಕೊಡಿ, ಇದ್ದೀರಿ ಈ ರಾಜ್ಯದಲ್ಲಿ ನಾವು ಬದುಕಲಿಕ್ಕೆ ಅವಕಾಶ ಕೊಡಿ, ನಾವು ನಿಮ್ ಜೊತೆಗೆ ಹೋರಾಟ ಮಾಡ್ತೀವಿ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಈ ರಾಜ್ಯವನ್ನು ಉಳಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದಾಗ ಎರಡನೇ ಪೇಶ್ವ ಬಾಜಿರಾವ್ ಅವರು ಆ ಒಂದು ನಮ್ಮ ಸಿದ್ದು ನಾಯಕನ ಏನ್ ಮಾಡ್ತಾರೆ, ಕಾಲಲ್ಲಿ ಒತ್ತು ಚಪ್ಪಲಿಗಾಲಲ್ಲಿ ಒತ್ತು ಅವನನ್ನ ಹೀನಾಮಾನ ಮಾಡ್ಬಿಟ್ಟು ಏನು ಅರಮನೆಯಿಂದ ಹೊರಗೆ ದಬ್ತಾರೆ. ಇದನ್ನ ನೋಡಿರ್ತಕ್ಕಂಥ ನಮ್ಮ ಎಲ್ಲಾ ಜನ ಕೂಡ ಆವತ್ತು ಆ ಪೇಶವೆ ವಿರುದ್ಧ ತೊಡೆ ತಟ್ಟಿ ಈ ಭೀಮಾ ಕೊರೆಗಾಂವ್ ಯುದ್ಧದಲ್ಲಿ ಭಾಗವಹಿಸಿ ಆ ದೊಡ್ಡದಾಗಿರ್ತಕ್ಕಂಥ ಜಯವನ್ನು ಸಾಧಿಸ್ತಾರೆ. ಇದು ಈ ದೇಶದಲ್ಲಿ ನಡೆದಿರ್ತಕ್ಕಂಥ ಒಂದು ದೊಡ್ಡದಾಗಿರ್ತಕ್ಕಂಥ ಘಟನೆ ಆವತ್ತು ನಡೆದಿರ್ತಕ್ಕಂಥದ್ದು. ಇವತ್ತು ಈ ದೇಶದಲ್ಲಿ ಒಂದು ಅವತ್ತು ನಡೆದಿರ್ತಕ್ಕಂಥ ಒಂದು ಹೋರಾಟ ಅಂತಕ್ಕಂಥದ್ದು ದಲಿತರ ಸ್ವಾಭಿಮಾನದ ಹೋರಾಟ, ದಲಿತರ ಸಮಾನತೆ ಹೋರಾಟ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆದ್ದರಿಂದ.
ಇಡೀ ಜಾತಿ ವ್ಯವಸ್ಥೆಯ ಅಸ್ಪೃಶ್ಯತೆಯ ವಿರುದ್ಧವಾದಂತ ಐತಿಹಾಸಿಕ ಗೆಲುವು ಯಾವ್ದಾದ್ರು ಇದ್ರೆ ಅದು ಭೀಮಾ ಕೊರೆಗಾಂವ್ ಯುದ್ಧ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ. ಅಂದ್ರೆ ದಲಿತರಂದ್ರೆ ಕೇವಲ ನಾವು ಗುಲಾಮ್ಗಿರಿ ಮಾಡೋರು ಅಷ್ಟೇ ಅಲ್ಲ, ನಿಮ್ಮ ಕೆಲಸವನ್ನ ಮಾಡೋರು ಅಷ್ಟೇ ಅಲ್ಲ, ಈ ದೇಶವನ್ನ ಕಟ್ಲಿಕ್ಕೆ ನಮಗೂ ಕೂಡ ಶಕ್ತಿ ಇದೆ, ನಮಗೂ ಕೂಡ ದೈಹಿಕ ಶಕ್ತಿ ಇದೆ ಅನ್ನುವಂಥದ್ದನ್ನ ಮೆಟ್ಟಿ ನಿಂತು ತೋರಿಸಿ ಕೇವಲ ಐದೇ ನೂರು ಜನ ಇಪ್ಪತ್ತೆಂಟು ಸಾವಿರ ಜನನ ಸೋಲಿಸಿ ಬಾರಣಹೋಮ ಮಾಡಿದಂತ ಐತಿಹಾಸಿಕ ಏನು ಯುದ್ಧ ಐತಲ್ಲ ಭೀಮಾ ಕೋರೆಗಾಂವ್, ಇಡೀ ಪ್ರಪಂಚದಲ್ಲಿ ಎಲ್ಲೂ ನಡೆದ ಇರತಕ್ಕಂಥ ಯುದ್ಧ ಇಡೀ ಭೀಮಾ ಕೋರೆಗಾಂವ್ನಲ್ಲಿ ನಡೆದಿದೆ. ಅದು ನಮ್ಮೆಲ್ಲರೂ ಕೂಡ ಹೆಮ್ಮೆ. ಬಹುಶಃ ಅವತ್ತೇನಾದ್ರೂ ನಮ್ಮದೇ ದೇಶದವರು ಆಗಿರ್ತಕ್ಕಂಥ ರಾಜರು ನಮ್ಮ ಜೊತೆಗೆ ಏನೇನೋ ಇದ್ದಿದ್ರೆ ಅವತ್ತೇ ಬ್ರಿಟಿಷರನ್ನ ಸೋಲಿಸಿ ಬ್ರಿಟಿಷರನ್ನ ಈ ದೇಶದಿಂದ ಓಡ ಓಡು ಓಡಿಸ್ತಿದ್ರು. ಆದ್ರೆ ಇಲ್ಲಿನ ಜಾತಿ ವ್ಯವಸ್ಥೆ ಬ್ರಿಟಿಷರನ್ನ ಮತ್ತೊಂದು ನೂರು ವರ್ಷಗಳ ಕಾಲ ಆಳುವಂಗ್ ಮಾಡಿದ್ರು. ಅದಕ್ಕೆ ಕಾರಣ ಈ ದೇಶದ ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ನಮ್ಮ ಎಲ್ಲಾ ಜನಾಂಗದವರು, ಅಸ್ಪೃಶ್ಯ ಜನಾಂಗದವರು ನಮ್ಮ ಶಕ್ತಿಯನ್ನು ಅಂತಂತ ತೋರಿಸೋದ್ರ ಮೂಲಕವಾಗಿ ಈ ಭೀಮಾ ಕೋರೆಗಾಂವ ಯಾವಾಗಲೂ ಐತಿಹಾಸಿಕ ಒಂದು ಗೆಲುವಾಗಿದ್ರಿಂದ ಇವತ್ತು ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಮನೆಯಲ್ಲೂ ಕೂಡ ಭೀಮಾ ಕೋರೆಗಾಂವ ವಿಜಯೋತ್ಸವವನ್ನು ಆಚರಣೆ ಮಾಡ್ತೇವೆ. ನಾವು ಯಾರು ನಮ್ಮನ್ನ ಕೀಳಾಗ್ ಕಂಡ್ರೋ ಅವರಿಗೆ ತಕ್ಕ ಪಾಠವನ್ನ ಕಲಿಸ್ತೇವೆ ಅನ್ನುವಂಥದ್ದನ್ನ ಯುದ್ಧವೇ ಇದು ಭೀಮಾ ಕೋರೆಗಾಂವ. ನಾವ್ಯಾರು ಕೂಡ ಬುದ್ಧಿ ಬುದ್ಧಿಹೀನರಲ್ಲ, ನಾವ್ಯಾರು ಕೂಡ ದೈಹಿಕ ಹೀನರಲ್ಲ. ನಮಗೆ ಶಕ್ತಿ ಇರ್ತಕ್ಕಂಥದ್ದು ನಮಗೆ ನಮಗೆ ನಮಗಿಂತಲೂ ಹತ್ತು ಪಟ್ಟು ನೂರು ಪಟ್ಟು ಶಕ್ತಿ ಇರ್ತಕ್ಕಂಥವ್ರು ಎದುರಿಸ್ತಕ್ಕಂಥ ಶಕ್ತಿ ನಮಗೆ ಐತಂತದನ್ನ ಹೇಳಿಕೊಟ್ಟಿರ್ತಕ್ಕಂಥವ್ರು ನಮ್ಮ ಅಸ್ಪೃಶ್ಯ ಜನಾಂಗದವರು. ಹಾಗಾಗಿ ಇದು ವಿಜಯೋತ್ಸವ ಪ್ರತಿ ವರ್ಷನೂ ಕೂಡ ಒಂದನೇ ತಾರೀಕಿದ್ರೆ ನಾವೆಲ್ಲರೂ ಆಚರಣೆ ಮಾಡ್ಕೊಂತ ಬಂದಿದ್ದೇವೆ. ಹಾಗೆ ಈ ವರ್ಷನೂ ಕೂಡ ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಾನು ಎಲ್ಲರಿಗೂ ಕೇಳೋದಿಷ್ಟೇ, ಯಾರು ಕೂಡ.